Hello everyone, ಈ ವಿಡಿಯೋದಲ್ಲಿ ನಾವು ಇವತ್ತು ಯಾವ ರೀತಿಯಾಗಿ ಬ್ಯಾಂಕ್ ನಿಫ್ಟಿ ಮತ್ತು ನಿಫ್ಟಿನಲ್ಲಿ ಟ್ರೇಡ್ ಮಾಡಿದ್ವಿ ಮತ್ತು ನಾಳೆಗೆ ಯಾವ ರೀತಿ ಮಾರ್ಕೆಟ್ ಇರಲಿದೆ ಅಂತ ಹೇಳ್ಬಿಟ್ಟು ಸೊ ನೋಡೋಣ. ಮೊದಲನೇದಾಗಿ ಇವತ್ತು ನಿಫ್ಟಿನಲ್ಲಿ ಫ್ಲಾಟ್ ಆದಂಥ ಓಪನ್ ಆಗಿಬಿಟ್ಟು ಅದಾದಂಥ ಕಂಟಿನ್ಯೂಸ್ ಆಗಿ ನೆಗೆಟಿವ್ ಅಂದರೆ ಫಾಲಿಂಗ್ ಅಲ್ಲಿ ನೋಡ್ಬಿಟ್ಟು ಅರೌಂಡ್ ಒಂದು twenty one thousand eight hundred level ಇಂದ ಮಾರ್ಕೆಟ್ ಏನಾಗಿದೆ, ಬೌನ್ಸ್ ಬ್ಯಾಕ್ ಆಗಿದೆ. ಅದೇ ರೀತಿಯಾಗಿ ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಫೋರ್ಟಿ ಸೆವೆನ್ ತೌಸಂಡ್ ಏನು ರೌಂಡ್ ಫಿಗರ್ ನಂಬರ್ ಇತ್ತು, ಈ ನಂಬರ್ ಇಂದ ಏನಾಗಿದೆ ಮಾರ್ಕೆಟು ಕಂಟಿನ್ಯೂಸ್ ಆಗಿ ರಿಕವರಿ ಕೂಡ ಆಗಿದೆ. ಸೊ ಒಂದು ಎರಡು ಮೂರು ದಿನದಿಂದ ಮಾರ್ಕೆಟ್ ಏನಾಗ್ತಿತ್ತು, ಕಂಟಿನ್ಯೂಸ್ ಆಗಿ ನೆಗೆಟಿವ್ ಫಾಲ್ನಲ್ಲೇ ನೋಡ್ತಾ ಇದ್ವಿ. ಒಂದು high lower low lower high ಮಾಡ್ತಾ ಏನಾಗ್ತಿತ್ತು, ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ನೆಗೆಟಿವ್ ಅಲ್ಲೇನೆ ಬರ್ತಾ ಇತ್ತು. ಬಟ್ ಇವತ್ತೇನಾಗಿದೆ ಅಂದ್ರೆ ಒಂದು ವಿ ಶೇಪ್ ನ ರಿಕವರಿ ತಗೊಂಡ್ಬಿಟ್ಟು ಮತ್ತೆ ಮಾರ್ಕೆಟ್ ಏನಾಗ್ತಿದೆ, ಒಂದು ಬುಲ್ಲಿಶ್ ಆದಂತ ಮಾರ್ಕೆಟ್ ಮೂವ್ಮೆಂಟ್ ನ ಸೆಂಟಿಮೆಂಟ್ ನ ಕೊಡ್ತಾ ಇದೆ. ಅದೇ ರೀತಿ ಇವತ್ತು ನಾವು ಯಾವ ರೀತಿ ಟ್ರೇಡ್ ಮಾಡಿದೀವಪ್ಪ ಅಂದ್ರೆ, ಸೊ ಬೆಳಿಗ್ಗೆ ನಮ್ದು ಬ್ಯಾಂಕ್ ನಿಫ್ಟಿ ಮತ್ತೆ ನಿಫ್ಟಿನಲ್ಲಿ ಎರಡು ಕೂಡ ಪುಟ್ ಸೈಡ್ ಪೊಸಿಷನ್ಸ್ನೇ ಇದು. ಅಂದ್ರೆ ಅರೌಂಡ್ ಒಂದು ತೌಸಂಡ್ ಟ್ವೆಂಟಿ ತ್ರೀ ತಗೊಂಡಿರ್ತಂಥ ಪ್ರೀಮಿಯಮ್ ಅರೌಂಡ್ ಒಂದು ತ್ರೀ ಹಂಡ್ರೆಡ್ ಪಾಯಿಂಟ್ ಅಲ್ಲಿ ಕ್ಲೋಸಿಂಗ್ ನ ಮಾಡಿದೀವಿ. ಮತ್ತೆ ಫೋರ್ ಸೆವೆಂಟಿ ತಗೊಂಡಿರ್ತಕ್ಕಂಥ ಪ್ರೀಮಿಯಮ್ ಫೈವ್ ಸೆವೆಂಟಿ ಏಟ್ ವರೆಗೂ ಹೋಗ್ಬಿಟ್ಟು ಅರೌಂಡ್ ಒಂದು ಟ್ವೆಂಟಿ ಟೂ ಪರ್ಸೆಂಟ್ ಮತ್ತೆ ಟ್ವೆಂಟಿ ಏಟ್ ಪರ್ಸೆಂಟ್ ನ ಬುಕ್ ಮಾಡಿದೀವಿ. ಬಟ್ ಮಾರ್ಕೆಟ್ ಯಾವಾಗ ವಿ ಶೇಪ್ ನ ರಿಕವರಿ ಕೊಡುತ್ತೋ, ಅಂದ್ರೆ ಈ ಝೋನ್ ಇಂದ ಏನ್ ರಿಕವರಿ ಕೊಡ್ತಾ ಬಂತೋ, ಸೊ ಅಲ್ಲಿಂದ ಏನ್ ಮಾಡಿದ್ವಿ, ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಅಪ್ ಟ್ರೆಂಡ್ ಅಲ್ಲಿ ಹೋಗುತ್ತಂತ ಹೇಳ್ಬಿಟ್ಟು ಮೂವ್ಮೆಂಟ್ ನ ನಾವು ಕಾಲ್ ಸೈಡ್ ಪೊಸಿಷನ್ಸ್ ಕೂಡ ಹೋಲ್ಡ್ ಮಾಡಿದೀವಿ. ಅದೇ ರೀತಿಯಾಗಿ ಇವತ್ತಿನ ನಮ್ಮ trading end end of the day ಅಲ್ಲಿನೂ ಕೂಡ ಅರೌಂಡ್ ಒಂದು two lakh thirty seven thousand ವರೆಗೂ ಪ್ರಾಫಿಟ್ ಅನ್ನ ನೋಡ್ತಾ ಇದ್ವಿ. ಅನ್ರಿಯಲೈಸ್ಡ್ ಅಂದ್ರೆ ಬುಕ್ ಮಾಡದೇ ಇರ್ತಕ್ಕಂಥ ಪ್ರಾಫಿಟ್ ಎಷ್ಟು ಕಾಣಿಸ್ತಾ ಇದೆ ಅಂದ್ರೆ ಒಂದೂವರೆ ಲಕ್ಷ ನಮ್ಗೆ ಇಲ್ಲಿ ಪ್ರಾಫಿಟ್ ಅನ್ನು ನೋಡ್ತಾ ಇರ್ಬೋದು. ಸೊ ನಾಳೆಗೆ ಏನಾದ್ರೂ ಮಾರ್ಕೆಟ್ ಟ್ರೆಂಡ್ ಪಾಸಿಟಿವ್ ಆಯ್ತು ಅಂದ್ರೆ, ಮಾರ್ಕೆಟ್ ಅಪ್ ಸೈಡ್ ಅಲ್ಲೇ ಏನಾದ್ರು ಓಪನ್ ಆಯ್ತಪ್ಪ ಅಂದ್ರೆ ಇನ್ನೂ ನಾವು ಹೆಚ್ಚಿಗೆ ಆದಂತ ಪ್ರಾಫಿಟ್ ನ ನಾವು ನೋಡ್ಬೋದು. ಅಥವಾ ಒಂದು ವೇಳೆ ಏನಾದ್ರು ಮಾರ್ಕೆಟ್ ರಿವರ್ಸ್ ಆದ್ರೂ ಕೂಡ ನೋ ಪ್ರಾಬ್ಲಮ್. ಯಾಕಪ್ಪ ಅಂದ್ರೆ ಮಾರ್ಕೆಟ್ ಇಂದ ನಾವು ಕಳ್ಕೊಳ್ಳೋದಂತೂ ಏನಿಲ್ಲ. ಯಾಕಂದ್ರೆ ಪ್ರಾಫಿಟ್ ಅಲ್ಲಿ ಆಗಿರ್ತಕ್ಕಂಥ ಅಮೌಂಟ್ ನಿಂದ ಏನಾಗ್ತಾ ಇದೆ, ನಾವು ಲಾಸಸ್ ನ ತಗೋತಿದ್ವಿ. ಸೊ ಈ ರೀತಿಯಾದಂತ ನಾವು ಟ್ರೇಡರ್ ಸೆಟಪ್ ನ ನಾವು ಯಾವ ರೀತಿ ನೋಡ್ಕೋಬೇಕು, ಮಾರ್ಕೆಟ್ ಯಾವ ಲೆವೆಲ್ಗೆ ಹೋಗ್ತಾ ಇದೆ, ನೆಕ್ಸ್ಟ್ ಮಾರ್ಕೆಟ್ ನ ಮೂವ್ಮೆಂಟ್ ಏನಿದೆ ಅಂತ ಹೇಳ್ಬಿಟ್ಟು ನಿಮ್ಗೂ ಕೂಡ ಕಲಿಬೇಕು ಅಂತ ಏನಾದ್ರು ಇಚ್ಛೆ ಇದ್ರೆ ಸೊ ನಮ್ಮ ಟೀಮ್ ನ ಕಾಂಟ್ಯಾಕ್ಟ್ ಮಾಡಿ. ಎವ್ರಿ ಮಂಡೇಯಿಂದ ಹೊಸ ಬ್ಯಾಚ್ ಕೂಡ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ರೆ ಶೇರ್ ಮಾಡಿ. Thank you.